ದರ್ಶನ್ ಅವರಿಂದನೇ ಆ ಆ ಒಂದು ಚಿತ್ರದ ನಾಯಕಿ ಇವತ್ತು ಕರ್ನಾಟಕದಲ್ಲಿ ಇಲ್ಲ, ಕಣ್ಮರೆಯಾಗಿದೆ. ಎಲ್ಲೋ ಒಂದ್ ಕಡೆ ಒಂದು ನಾಯಿಗೆ ಜೀವನ ಹಾಳಾಯ್ತಲ್ವಾ, ಯಾರಿಂದ? ದರ್ಶನ್ ಅವರಿಂದ. ಇದೇ ಒಂದು ತಿಂಗಳಿಂದ ಯಾರೋ ಅವ್ರು ಹತ್ತು ವರ್ಷಗಳಿಂದ ನನಗೆ ಸಂಬಂಧ ಇದೆ ದರ್ಶನ್ ಅವರಿಂದ, ನಂದು ಹತ್ತು ವರ್ಷಗಳ ಸಂಬಂಧ. ಏ ಏನಿದು, ಏನು ಇವರು ಸಂದೇಶನ ಸಮಾಜಕ್ಕೆ ಅವರ ಅಭಿಮಾನಿಗಳು ರವಾನೆ ಮಾಡ್ತಾ ಇದ್ದಾರೆ. ಇವ್ರನ್ನ ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ಇಟ್ಟು ಪೂಜೆ ಮಾಡುವ ಮಟ್ಟಕ್ಕೆ ಭಕ್ತಿಯಿಂದ ಇವ್ರನ್ನ ಆರಾಧಿಸ್ತಾ ಇರ್ಬೇಕಾದ್ರೆ ಅಭಿಮಾನಿಗಳು ಈ ಒಂದು ದೇವರು ಅನ್ಸ್ಕೊಂಡ್ರ ವ್ಯಕ್ತಿ ಹೇಗಿರ್ಬೇಕು? ನಿಮ್ಮ ವ್ಯಕ್ತಿತ್ವನ ಬದಲಾಯಿಸ್ಕೋಬೇಕು. ಬದಲಾಯಿಸ್ಕೊಂಡಿಲ್ಲ ಅಂತ ಆದ್ರೆ ನಾವು ಅವ್ರ ಮನೆ ಹತ್ರ ಹೋರಾಟ ಮಾಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ದರ್ಶನ್ ಅವರಿಗೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅಂದ್ರೆ ದರ್ಶನ್ ಅವರಿಂದನೇ ಆ ಆ ಒಂದು ಚಿತ್ರದ ನಾಯಕಿ ಇವತ್ತು ಕರ್ನಾಟಕದಲ್ಲಿ ಇಲ್ಲ, ಕಣ್ಮರೆಯಾಗಿದ್ದಾರೆ. ಎಲ್ಲೋ ಒಂದ್ ಕಡೆ ಒಂದು ನಾಯಿಗೆ ಜೀವನ ಹಾಳಾಯ್ತಲ್ವಾ, ಯಾರಿಂದ? ದರ್ಶನ್ ಅವರಿಂದ. ಇದೇ ಒಂದು ತಿಂಗಳಿಂದ ಯಾರೋ ಅವ್ರು ಹತ್ತು ವರ್ಷಗಳಿಂದ ನನಗೆ ಸಂಬಂಧ ಇದೆ ದರ್ಶನ್ ಅವರಿಂದ, ನಂದು ಹತ್ತು ವರ್ಷಗಳ ಸಂಬಂಧ. ಏ ಏನಿದು, ಏನು ಇವರು ಸಂದೇಶನ ಸಮಾಜಕ್ಕೆ ಅವರ ಅಭಿಮಾನಿಗಳು ರವಾನೆ ಮಾಡ್ತಾ ಇದ್ದಾರೆ. ಸುಮಾರು ಎರಡು ವರ್ಷ ಮಾಧ್ಯಮನೇ ಇವರಿಗೆ ಬ್ಯಾನ್ ಮಾಡಿತ್ತು, ಬಹಿಷ್ಕರಿಸ್ ಬಹಿಷ್ಕಾರ ಮಾಡಿತ್ತು ಮಾಧ್ಯಮನೇ. ಯಾವ ಮಾಧ್ಯಮದವ್ರ ಸಮೇತ ಇವ್ರನ್ನ ಯಾವುದೇ ಚೆನ್ನಾಗಿ ಏನು ಇವ್ರದ್ದು ಸುದ್ದಿಗಳನ್ನೇ ಪ್ರಸಾರ ಮಾಡ್ತಾ ಇರಲ್ಲ.
ಹೌದು.
ಇಡೀ ಮಾಧ್ಯಮ ಗೊತ್ತು, ಇಡೀ ಕರ್ನಾಟಕ ಗೊತ್ತು ಇದನ್ನ. ಹಾಗೆ ಒಂದೂವರೆ ತಿಂಗಳಿಂದ, ಒಂದೂವರೆ ಎರಡು ತಿಂಗಳಿಂದ ಒಂದು ಹೆಣ್ಮಗಳಿಗೆ ಯಾರೋ ಒಬ್ರು ಹೋರಾಟಗಾರಿನೋ ಯಾರೋ ಒಬ್ರು ಫೋನ್ ಮಾಡಿದಾಗ ಆ ಒಂದು ಪದ ಬಳಕೆ ಇದೆಯಲ್ಲ, ಅತ್ಯಾಚಾರ ಮಾಡಿಸ್ತೀನಿ ಅಂದ್ರೆ ಇನ್ನೂ ಕೀಳಾಗಿ ಹಿಡಿದು ಮಾತಾಡಿರ್ತಂದು, ಅಂದ್ರೆ ಅತ್ಯಾಚಾರ ಮಾಡಿಸ್ತೀನಿ ಅನ್ನೋ ನಾನು ಪದನ ಬದಲಾಯಿಸಿ ಹೇಳ್ತಾ ಇದ್ದೀನಿ.
ಕೆಟ್ಟ ಬಳಕೆ.
ಈ ಮಟ್ಟಿಗೆ ಇವ್ರ ನಡವಳಿಕೆ ಎಲ್ಲೋ ಒಂದು ಕಡೆ ಕೋಟ್ಯಾಂತರ ಜನ ಅಭಿಮಾನಿಗಳು ಇವ್ರನ್ನ ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ಇಟ್ಟು ಪೂಜೆ ಮಾಡೋ ಮಟ್ಟಕ್ಕೆ ಭಕ್ತಿಯಿಂದ ಇವ್ರನ್ನ ಆರಾಧಿಸ್ತಾ ಇರ್ಬೇಕಾದ್ರೆ ಅಭಿಮಾನಿಗಳು ಈ ಒಂದು ದೇವ್ರು ಅನ್ಸ್ಕೊಂಡ್ರ ವ್ಯಕ್ತಿ ಹೇಗಿರ್ಬೇಕು, ಅವರ ನಡವಳಿಕೆ ಹೇಗಿರ್ಬೇಕು, ಸ ನಮ್ಮ ಹಿಂಬಾಲಿಗರಿಗೆ ಇವರ ಅಭಿಮಾನಿಗಳಿಗೆ ಏನು ಸಂದೇಶ ಕೊಡ್ತಾ ಇದ್ದಾರೆ ಇವರು?
ಓಕೆ
ಇವರ ಒಂದು ಏನು ಈ ಪದ ಬಳಕೆ ವಿರುದ್ಧ, ಇವರ ನಡವಳಿಕೆ ವಿರುದ್ಧ ನಮ್ಮ ಹೋರಾಟ. ಇವತ್ತು ಕನ್ನಡ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ದೂರು ಕೊಟ್ಟಿದ್ದೀವಿ. ಕ್ಷಮೆ ಯಾಚಿಸ್ಬೇಕು, ಸಾರ್ವಜನಿಕವಾಗಿ ನಿರ್ಮಾಪಕರಿಗೆ ಕನ್ನಡಿಗರಿಗೆ ಕ್ಷಮೆ ಯಾಚಿಸ್ಬೇಕು ಅನ್ನೋದು ನಮ್ಮ ಒತ್ತಾಯ. ಆಮೇಲೆ ಪೊಲೀಸ್ ಕಮಿಷನರ್ ಅವರು ಸಮೇತ ನಾವು ದೂರು ಕೊಡೋಕೆ ಹೋಗ್ತಾ ಇದ್ದೀವಿ. ಅಲ್ಲೂ ಸಮೇತ ನಾವು ದೂರ ಏನು ಇವರ ಒಂದು ಅಸಭ್ಯ ವರ್ತನೆ ಮತ್ತೆ ಪದ ಬಳಕೆ ಮತ್ತೆ ಏನು ಕಾನೂನು ಬಾಹಿರ ಏನು ಬೆದರಿಕೆ ಆಗುವಂಥದ್ರ ವಿರುದ್ಧ ಪೊಲೀಸ್ ಕಮಿಷನರ್ಗೆ ನಾವು ಕಂಪ್ಲೇಂಟ್ ಕೊಡೋಕೆ ಹೋಗ್ತಾ ಇದ್ದೀವಿ.
ಓಕೆ
ನಾನು ಕನ್ನಡ ಶಿಲ್ಪಿ, ಕರ್ನಾಟಕ ಪ್ರಜಾಪರ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ.
ಸರ್, ಈಗ ಅಣ್ಣವರ ಅಣ್ಣವರ ಆದಮೇಲೆ ಅಷ್ಟು ಜನ ಫ್ಯಾನ್ ಬೇಸ್ ಇಟ್ಕೊಂಡಿರೋದು ದರ್ಶನ್ ಸರ್ ಒಬ್ಬರೇ.
ಹ್ಮ್
ಈ ಥರ ಪದ ಬಳಕೆ ಮಾಡಿದ್ದಕ್ಕೆ ನಿಮ್ಮ ನಿಮಗೆ ತಪ್ಪನ್ಸತ್ತಾ ಸರ್? ಅದು ಪಬ್ಲಿಕ್ ಜಾಗದಲ್ಲಿ ಆ ಥರ ಮಾತಾಡಬಾರ್ದಾಗಿತ್ತು ಅನ್ಸತ್ತಾ ಸರ್?
ನೋಡಿ, ನಾಲ್ಕು ಗೋಡೆ ಮಧ್ಯೆ ನಡೆಯೋದು ಆಚಾರ, ನಾಲ್ಕು ಗೋಡೆ ಬಿಟ್ಟು ಆಚೆ ಬಂದಾಗ ಅನಾಚಾರ. ಇವ್ರದ್ದೇನೇ ಒಳ ಜಗಳಗಳಿದ್ರು ಅದಕ್ಕೆ ಅಂತ ಹೇಳ್ಬಿಟ್ಟು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿದ ಅಧ್ಯಕ್ಷರಿದ್ದಾರೆ ಅಥವಾ ಕಲಾವಿದರ ಸಂಘಗಳಿದೆ ಸುಮಾರು, ಕುತ್ಕೊಂಡು ಮಾತುಕತೆ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ನನ್ನ ನನಗೆ ಅಭಿಮಾನಿಗಳಿದ್ದಾರೆ, ಅಭಿಮಾನಿಗಳೆಲ್ಲ ಏನು ಹೊಡೆದಾಟ ಮಾಡಿ ನಾಳೆ ಅವ್ರಿಗೆ ಕೇಸ್ ಆಗ್ಬಿಟ್ರೆ ಈ ಮನುಷ್ಯ ಬಿಡಿಸ್ತಾರ? ಪರೀಕ್ಷೆಗೆ ಒಂದು ನಮ್ಮ ಏನೋ ತುಮಕೂರು ಭಾಗದಲ್ಲಿ ನಮ್ಮ ಸಂಘಟನೆಯಿಂದ ಒಂದು ಕಾರ್ಯಕ್ರಮ ನಾವು ಭಾಗಿಯಾದಾಗ ಅಲ್ಲೊಬ್ರು ವಯಸ್ಸಾಗಿರೋರು ತಾತ ಒಬ್ಬರು ಸಿಗ್ತಾರೆ. ಅವ್ರ ಜೊತೆ ನಾವು ಒಂದು ಐದು ನಿಮಿಷ ಮಾತುಕತೆ ಮಾಡ್ತೀವಿ. ಆ ಸಂದರ್ಭದಲ್ಲಿ ಮಾತಾಡ್ತಾ ನಾವು ತುಂಬ ಹತ್ತಿರದಿಂದ ಮಾತಾಡಿದಾಗ ಅವರು ಮನಸ್ಸಿಂದ ಒಂದು ಎರಡು ನಿಮಿಷ ನಮ್ಮ ಜೊತೆಲಿ ಮಾತಾಡ್ತಾರೆ. ಏನು ಹೇಳ್ತಾರೆ ಅಂದರೆ, ದರ್ಶನ್ ಅಂತ ಒಬ್ಬರು ಹೀರೋ ಇದ್ದಾರಲ್ಲ ಕನ್ನಡದಲ್ಲಿ, ನನ್ನ ಮಗ ಅವ್ರಿಗೆ ದೊಡ್ಡ ಫ್ಯಾನು, ಮೊನ್ನೆ ಪರೀಕ್ಷೆಗೆ ಪರೀಕ್ಷೆ ಫೀಸ್ನ ಎತ್ಕೊಂಡೋಗಿ ಫ್ಲೆಕ್ಸ್ ಮಾಡಿ ಥಿಯೇಟರ್ಗಳ ಹತ್ರ ಊರೆಲ್ಲ ಹಂಚ್ ಹಾಕ್ಬಿಟ್ಟಿದ್ದಾನೆ, ಪರೀಕ್ಷೆ ಬರ್ದಿಲ್ಲಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಎಲ್ಲೋ ಒಂದು ಕಡೆ ಎಷ್ಟು ನೋವಾಗುತ್ತೆ.
ಓಕೆ, ಕರೆಕ್ಟ್.
ಈಗ ಜೀವನನೇ ಹಾಳು ಮಾಡಿಕೊಂಡು ಇವ್ರ ಹಿಂದೆ ಏನು ಹಿಂಬಾಲಿಸ್ಕೊಂಡು ಇವ್ರ ಅಭಿಮಾನಿಗಳು ಈ ಮಟ್ಟಕ್ಕೆ ಇವ್ರನ್ನ ಪೂಜೆ ಮಾಡ್ತಾರೆ ಅಂದರೆ, ಎಷ್ಟು ಜನ ವಿದ್ಯಾರ್ಥಿಗಳಿಗೆ ನೀವು ಪರೀಕ್ಷೆನ ಏನು ಫೀಸ್ನ ಕಟ್ಟಿ ಶುಲ್ಕನ ಪಾವತಿಸಿ ನೀವು ಪರೀಕ್ಷೆಗಳನ್ನ ಬರ್ಸಿದ್ದೀರಾ ಬರ್ಸಿದ್ದೀರಾ ನೀವು?
ಹೌದು ಹೌದು.
ಎಷ್ಟು ಜನ ವಿದ್ಯಾರ್ಥಿ, ನಿಮ್ಮ ಅಭಿಮಾನಿ ವಿದ್ಯಾರ್ಥಿಗಳಿಗೆ ಎಷ್ಟು ಜನಕ್ಕೆ ನೀವು ಸಹಾಯ ಮಾಡಿದ್ದೀರಾ? ಎಷ್ಟು ಜನ ನೀವು ಪರೀಕ್ಷೆಗಳನ್ನ ನಾನು ಕಟ್ತೀನಿ ಅಂತ ಹೇಳ್ಬಿಟ್ಟು ಮುಂದೆ ಬಂದು ಕಟ್ಟಿದ್ದೀರಾ ನೀವು?
ಹ್ಞೂ ಹ್ಞೂ
ಎಲ್ಲಿದೆ ಉದಾಹರಣೆಗಳು? ಏನು ಸಹಾಯ ಮಾಡಿದ್ದೀರಾ ಅಭಿಮಾನಿಗಳಿಗೆ? ನೀವು ಅಭಿಮಾನಿಗಳ ಕಡೆಯಿಂದಲೇ ಅಕ್ಕಿ ತೊಗೊಂಡು ಬನ್ನಿ, ನಾನು ಯಾರಿಗೋ ಹೆಲ್ಪ್ ಮಾಡ್ತೀನಿ, ಸಹಾಯ ಮಾಡ್ತೀನಿ ಅಂತ ಅವರು ಹುಡ್ದಬ್ಬ ಆದ್ರೆ ಅಭಿಮಾನಿಗಳು ಅಕ್ಕಿ ಮೂಟೆಗಳು ತಂದು ಕೊಡ್ತಾರೆ. ಇಷ್ಟು ಈ ಮಟ್ಟಿಗೆ ಅವ್ರ ಹತ್ರ ಇರ್ಲಿ ಬಿಡ್ಲಿ, ಪ್ರತಿಯೊಂದು ಇವ್ರಿಗೆ ಅವ್ರು ಸಹಾಯ ಮಾಡಿ, ಇವರು ಫಿಲ್ಮ್ಗಳು ಬಂದರೆ, ಇವ್ರ ಚಲನಚಿತ್ರಗಳು ಬಂದರೆ ಥಿಯೇಟರ್ಗಳು ನುಗ್ಗಿ ಕ್ಲೀನ್ ಮಾಡಿ ಗುಡಿಸಿ ಫ್ಲೆಕ್ಸ್ಗಳೆಲ್ಲ ಹಾಕಿ ಇಷ್ಟೆಲ್ಲ ಮಾಡೋರಿಗೆ ಇವ್ರ ಅಭಿಮಾನಿಗಳಿಗೋಸ್ಕರ ಏನು ಮಾಡ್ತಾ ಇದ್ದಾರೆ?
ಕರೆಕ್ಟ್.
ಬರೀ ಎದೆ ಮೇಲೆ ಸೆಲೆಬ್ರಿಟೀಸ್ ಅಂತ ಬರ್ಸ್ಕೊಂಡ್ರೆ ಸಾಕ, ಅವರ ಅಭಿಮಾನಿಗಳು ಕಷ್ಟ ತೀರುತ್ತಾ? ಹಾಗಾಗ್ಬಿಟ್ಟು ದಯಮಾಡಿ ದರ್ಶನ್ ಅವರಿಗೆ ನಾನು ನೇರವಾಗಿ ವಾರ್ನಿಂಗ್ ಕೊಡ್ತಾ ಇದ್ದೀನಿ, ಎಚ್ಚರಿಕೆಯನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದೀನಿ. ಈಗಿಂದ ಈಗಲೇ ತಾವುಗಳು ತಮ್ಮ ಮನಸ್ಸಲ್ಲಿರ್ತಕ್ಕಂಥ ಏನಿದು ಕುಡಿದು ಕೆಲವು ವಿಚಾರಗಳು ಮಾಡುವಂಥ ವಿಚಾರಗಳಾಗಲಿ ಅವನ್ನೆಲ್ಲ ಬಿಟ್ಟು ಸಾರ್ವಜನಿಕ ವಲಯದಲ್ಲಿದ್ದೀರಾ ನೀವು. ನೀವು ಇವಾಗಿಂದ ಇವಾಗಲೇ ಅಭಿಮಾನಿಗಳು ಮುಂದೆ ಬಂದು ಕ್ಷಮೆ ಯಾಚಿಸಿ, ಇನ್ನು ಮುಂದೆ ನಾನು ಈಗ ನಡ್ಕೊಳ್ಳಲ್ಲ, ನಾನು ನೀವೇನು ಪೂಜೆ ಮಾಡ್ತಾ ಇದ್ದೀರೋ ಅದೇ ವ್ಯಕ್ತಿಯಾಗಿ ನಾನು ಮುಂದೆ ಇರ್ತೀನಿ ನಾನು ಕರ್ನಾಟಕದಲ್ಲಿ ಅನ್ನೋದನ್ನ ನೀವು ಕ್ಷಮೆ ಯಾಚಿಸಿ ಈ ಪದ ನೀವು ಈ ಮಾತನ್ನ ನೀವು ಮಾಧ್ಯಮದ ಮುಂದೆ ಬಂದು ಸಾರ್ವಜನಿಕವಾಗಿ ನೀವು ಹೇಳಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒತ್ತಾಯ ಮಾಡ್ತೇನೆ. ಕರ್ನಾಟಕ ಪ್ರಜಾಪರ
ಸರ್, ಈಗ ದರ್ಶನ್ ಸರ್ ಏನಾರು ಅದು ಆ ಥರ ಕೆಲ್ಸಗಳು ಮಾಡಲಿಲ್ಲ ಅಂತಂದರೆ, ಅಂದರೆ ಬಂದು ಕ್ಷಮೆ ಕೇಳೋದು ಮಾಡಲಿಲ್ಲ ಅಂತ ನಿಮ್ಮ ಮುಂದಿನ ಕ್ರಮ ಏನು ಸರ್?
ನಾವು ಅವ್ರ ಮನೆ ಹತ್ರ ಹೋಗಿ ಹೋರಾಟ ಮಾಡ್ತೀವಿ. ಅವ್ರ ಮನೆಗೆ ಹೋಗ್ಬಿಟ್ಟು ಹೋರಾಟ ಮಾಡೋದು ಅಧ್ಯಕ್ಷರಿಗೆ, ವಾಣಿಜ್ಯ ಮಂಡಳಿ ಅಧ್ಯಕ್ಷರಿಗೆ ಕೂಡ ಸುರೇಶ್ ಅವ್ರಿಗೂ ಕೂಡ ಅದನ್ನೇ ಹೇಳಿದ್ವಿ ನಾವು. ಸರ್, ಎರಡರಿಂದ ಮೂರು ದಿನ ನೀವೇನು ಕಾಲಾವಕಾಶ ತಗೊಳ್ತಾ ಇದ್ದೀರಾ, ಅಷ್ಟಲ್ಲಿ ಬಂದು ಸಾರ್ವಜನಿಕ ನಮ್ಮ ಮುಂದೆ ನನ್ನ ಮುಂದೆ ಅಂತಲ್ಲ, ನಾನು ನಾನೊಬ್ಬ ಕನ್ನಡಿಗ, ನಾನು ದರ್ಶನ್ ಅವ್ರ ಕಡೆಯಿಂದ ಅಪೇಕ್ಷೆ ಪಡೋದೇನೆಂದರೆ ತಾವು ತಿದ್ಕೊಳ್ಳಿ ತಮ್ಮ ವ್ಯಕ್ತಿತ್ವದಲ್ಲಿ ಏನು ಈ ಥರ ಅವಾಚ್ಯ ಶಬ್ದಗಳಾಗಲಿ, ಹೆಣ್ಮಕ್ಳಿಗೆ ಬೈಯೋದಾಗಲಿ, ಮತ್ತು ಮಾಧ್ಯಮದವ್ರಿಗೆ ಎಷ್ಟು ಹೊಲಸಾಗಿ ಬೈದರು, ಇದೆಲ್ಲ ಇಡೀ ಮಾಧ್ಯಮದವ್ರು ಎಲ್ರಿಗೂ ಗೊತ್ತಿರೋದು. ನಾನೇನು ಹೊಸ್ದಾಗಿ ಹೇಳೋದೇನಿಲ್ಲ, ಅಥವಾ ನಾನು ಏನು ಸೇರಿಸ್ಕೊಂಡು ಹೇಳೋಂಥದ್ದೇನಿಲ್ಲ. ದರ್ಶನ್ ಅವ್ರ ಬಗ್ಗೆ ಒಳ್ಳೇದು ಕೆಟ್ಟದ್ದು ಎಲ್ಲರೂ ನೋಡಿದ್ದಾರೆ. ಹಾಗಾಗ್ಬಿಟ್ಟು ನಿಮ್ಮ ವ್ಯಕ್ತಿತ್ವನ ಬದಲಾಯಿಸ್ಕೋಬೇಕು. ಬದಲಾಯಿಸ್ಕೊಂಡಿಲ್ಲ ಅಂತ ಆದರೆ ನಾವು ಏನು ಇವರು ಎರಡು ಮೂರು ದಿನ ಟೈಮ್ ತೊಗೊಂಡಿದ್ದಾರೆ, ಅಷ್ಟರಲ್ಲಿ ನೋಡಿಕೊಂಡು ಇವ್ರು ಏನು ಹೇಳ್ತಾರೆ ಮುಂದಿನ ಹೆಜ್ಜೆ ನಾವು ಅವ್ರ ಮನೆ ಹತ್ರ ಹೋರಾಟ ಮಾಡುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ದರ್ಶನ್ ಅವರಿಗೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.